ಹಾಯ್ ಹಲೋ ನಮಸ್ತೆ ಗೆಳೆಯರೇ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಬಂದು ಏನಪ್ಪ ಮಾಹಿತಿ ಅಂತ ಹೇಳಿದ್ರೆ, 30 ದಿನದ ಲಾಟ್ರಿ ಬೆಳೆ. ಲಾಟ್ರಿ ಬೆಳೆ ಅಂದರೆ ನಿಮಗೆಲ್ಲ ಫ್ಲ್ಯಾಶ್ ಆಗೋಗ್ಬಿಟ್ಟಿರ್ತದೆ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಬೆಳೆ ಬೆಳೆಯೋದೇನೋ ತುಂಬಾ ಈಸಿ, ಆದರೆ ಮಾರ್ಕೆಟಿಂಗು ಕರೆಕ್ಟಾಗಿ ಆಗಿಲ್ಲ ಅಂತ ಹೇಳಿದ್ರೆ ತೊಂದರೆ ಅಷ್ಟೇ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಇದರಲ್ಲಿ ಬಂದು ನಾವು ಇನ್ವೆಸ್ಟ್ಮೆಂಟ್ ಅನ್ನೋದು ಕಡಿಮೆನೇ ಇರುತ್ತೆ, ಜಾಸ್ತಿ ಏನು ಇನ್ವೆಸ್ಟ್ಮೆಂಟ್ ಹಿಡಿಯೋದಿಲ್ಲ. ಅದಕ್ಕೆ ರೈತರ ಪ್ರಯತ್ನ ಮಾಡ್ತಾನೆ ಇರ್ತಾರೆ. ಯಾವ ರೀತಿಯಪ್ಪ ಅಂತ ಹೇಳಿದ್ರೆ, ಒಂದ್ಸಲಿ ಸಿಕ್ಕಿದ್ರೆ ಲಾಟ್ರಿ, ಇಲ್ಲಾಂದರೆ ಹೋದರೆ ಕೈಯಿಂದ ಒಂದು ಸ್ವಲ್ಪ ಅಮೌಂಟ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇರ್ತಾರೆ. ಇದು ಹೇಳ್ಬೇಕಂತ ಹೇಳಿದ್ರೆ ಒಂಥರ ಬಡವರ ಬಂಧುನು ಅಂತ ಹೇಳ್ಬೋದು. ಯಾಕಪ್ಪ ಅಂತ ಹೇಳಿದ್ರೆ ಇನ್ವೆಸ್ಟ್ಮೆಂಟ್ ಕಡಿಮೆ ಅಲ್ವಾ, ಅದಕ್ಕೆ. ಸೊ ಅದಕ್ಕೆ ಏನು ಮಾಡ್ತಾರೆ ರೈತರು ತುಂಬಾ ಇದರ ಮೇಲೆ ಒಲವು ತೋರಿಸ್ತಾ ಇದ್ದಾರೆ. ಇನ್ನು ಇದರಲ್ಲೂ ಗೊತ್ತಿರುತ್ತಲ್ಲ, ಈಗ ಬಂದು ಮೊದಲೆಲ್ಲ 1.5 ತಿಂಗಳು ಕಾಯಬೇಕಾಗಿತ್ತು ಕೊತ್ತಂಬರಿ ಸೊಪ್ಪು ಬೆಳೆ ಮಾಡೋದಕ್ಕೆ. ಈಗ ಸುಮಾರು 30ರಿಂದ 35 ದಿನಕ್ಕೆಲ್ಲ ಆಲ್ಮೋಸ್ಟು ಬೆಳೆ ಬಂದ್ಬಿಡ್ತದೆ ಸ್ನೇಹಿತರೆ. ಸೊ ಅದರಲ್ಲಿ ಬಂದು ಫಸ್ಟಲ್ಲಿ ಬೆಳೀತಾ ಇದ್ದಿದ್ದು ಏಷ್ಯನ್ A5 ಈ ಥರ ಒಂದು ವೆರೈಟಿಗಳು ಅಂತ ಹೇಳ್ತಾಯಿದ್ರು. ಇವಾಗ ಇದಕ್ಕೊಂದು ಹೆಸರಿಟ್ಟಿದ್ದಾರೆ, ಏನಪ್ಪ ಅಂತ ಹೇಳಿದ್ರೆ kamma naati ಅಂತ ಕರೀತಾರೆ ಇದನ್ನು. 30 ದಿನಕ್ಕೆ ಬರುವಂಥ ಕೊತ್ತಂಬರಿ ಸೊಪ್ಪನ್ನು kamma naati ಅಂತ ಕರೀತಾರೆ. ಸೊ ಕಮ್ಮನಾಟಿನಲ್ಲಿ ಏನಪ್ಪ ವಿಶೇಷತೆ ಅಂತ ಹೇಳಿದ್ರೆ, ಫಾಸ್ಟಾಗಿ ಬೆಳವಣಿಗೆ ಆಗುತ್ತೆ, ಫಿನಿಶಿಂಗು ಎಲ್ಲ ಸಖತ್ತಾಗಿ ಚೆನ್ನಾಗಿ ಬರ್ತದೆ. ಮತ್ತು ಇನ್ನೊಂದೇನೆಂದರೆ ಇದರಲ್ಲಿ ಡಿಸ್ಅಡ್ವಾಂಟೇಜಸ್ಸು ಸ್ವಲ್ಪ ಕೆಲವೊಂದು ಇರುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಪಾರ್ಸಲ್ಗಳಿಗೆ ತಡೆಯೋದಿಲ್ಲ, ಲೋಕಲ್ ಮಾರ್ಕೆಟ್ಗಳಿಗಂತೂ ಸೂಪರಾಗಿ ಇದೆ ಸ್ನೇಹಿತರೆ. ಇನ್ನೊಂದೇನಂತ ಹೇಳಿದ್ರೆ, ಇದರಲ್ಲಿ ಬಂದು ಕಾಂಡ ಬಂದು ದಪ್ಪ ಬರೋದಿಲ್ಲ, ಸಿಂಗಲ್ಲಾಗಿ ಒಂದೇ ಒಂದು ಕಡ್ಡಿ ಥರ ಬರ್ತದೆ. ಸೊ ಅದರಲ್ಲಿ ಬಂದು ಸೈಡಲ್ಲಿ ಒಂದು ಸ್ವಲ್ಪ ಲೈಟಾಗಿ ಬರೋ ಬ್ರಾಂಚಸ್ ಮಾತ್ರ ಇರ್ತದೆ. ಕಟ್ಟೆಗಳಿಗೆ ಬಂದು ಬೇರೆ 1.5 ತಿಂಗಳು ಏನು ಕೊತ್ತಂಬರಿ ಸೊಪ್ಪಿದೆ ಆ ಥರ ಇದು ಕಟ್ಟೆಗಳಿಗೆ ಬರೋದಿಲ್ಲ. ಸೊ ಅದಕ್ಕೆ ಒಂದು ಸ್ವಲ್ಪ ಇದನ್ನು ಒತ್ತಾಗೆ ಚೆಲ್ತಾರೆ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು ಚೆಲ್ಲಿರೋದು ಎಷ್ಟು ಒತ್ತಾಗಿ ಎಷ್ಟು ನೀಟಾಗಿ ಜರ್ಮಿನೇಷನ್ ಬಂದಿದೆ ಅಂತ ಹೇಳ್ಬಿಟ್ಟು. ಇನ್ನು ಬೀಜದ ವಿಚಾರಕ್ಕೆ ಬಂದಾಗ ಇದು ಸೋಲಾರ್ ಸೀಡ್ಸು ಸ್ನೇಹಿತರೆ. ಬೀಜದ ಬೆಲೆ ಬಂದು 1 kgಯ ಬೆಲೆ 300 ರೂಪಾಯಿ ಇದೆ ಸ್ನೇಹಿತರೆ. ಸೊ 1 kg ಬೆಲೆ 300 ರೂಪಾಯಿ. ಈಗ ಒಟ್ಟಾರೆ ವಿಸ್ತೀರ್ಣ ಇದು ನೋಡೋದಾದರೆ ಒಂದು ಅರ್ಧ ಎಕರೆ ವಿಸ್ತೀರ್ಣ ಇದೆ. ಸೊ ಈ ಅರ್ಧ ಎಕರೆ ವಿಸ್ತೀರ್ಣಕ್ಕೆ ನಿಮಗೆ 10ರಿಂದ 12 kg ಅಷ್ಟು ಬೀಜನ ಚೆಲ್ಲಬೇಕಾಗುತ್ತೆ. ಒಂದು ಸ್ವಲ್ಪ ಒತ್ತಾಗೆ ಚೆಲ್ಲಬೇಕು, ಹೇಳಿದ್ನಲ್ವಾ, ಇದು ಕಟ್ಟೆಗಳಿಗೆ ಒಂದು ಸ್ವಲ್ಪ ಬರೋದು ಕಡ್ಡಿ ಕಡ್ಡಿ ಥರ ಬರೋದ್ರಿಂದ ಸ್ವಲ್ಪ ಒತ್ತಾಗೆ ಚೆಲ್ಕೊಳ್ಳೋದು ಉತ್ತಮ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಬೇಸಿಗೆದಲ್ಲಿ ಮಾಡುವಾಗ ಒಂದು ಸ್ವಲ್ಪ ಎಕ್ಸೆಸಿವ್ ಆಗಿ ಅಂತ ಹೇಳಿದ್ರೆ ರೆಕಮೆಂಡೇಷನ್ನು 1 ಎಕರೆಗೆ 20 kg ಇದೆ ಅಂತ ಹೇಳಿದ್ರೆ ಒಂದು 25 kg ಅಷ್ಟು ಚೆಲ್ಕೋಬೇಕಾಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ಬೇಸಿಗೆದಲ್ಲಿ ಜರ್ಮಿನೇಷನ್ನು ಮೊಳಕೆ ಹುಟ್ಟೋದು ಒಂದು ಸ್ವಲ್ಪ ಕಡಿಮೆ ಇರ್ತದೆ. ಈ ಒಂದು ಕೋಲ್ಡ್ ವಾತಾವರಣಗಳಲ್ಲೆಲ್ಲ ಬಂದು ನೀವು ಬೇಕಾದರೆ ರೆಕಮೆಂಡೇಷನ್ನು 20 kgನಲ್ಲಿ ಬೇಕಾದರೆ 18 kgನೂ ಚೆಲ್ಕೋಬೋದು. ಯಾಕಪ್ಪ ಅಂತ ಹೇಳಿದ್ರೆ ಜರ್ಮಿನೇಷನ್ನು ತುಂಬಾ ಚೆನ್ನಾಗಿ ಬರ್ತದೆ ನಿಮಗೆ. ಇನ್ನು ಇದು ಬೇಕಂತ ಹೇಳಿದ್ರೆ ಎಕ್ಸಾಂಪಲ್ ಇಲ್ಲೇ ಇದೆ ನಿಮ್ಮ ಕಣ್ಮುಂದೆನೇ, ಯಾವ ರೀತಿ ಮೊಳ್ತಿದೆ ಅಂತ ನೋಡ್ತಿರ್ಬೋದು.
ಸೊ ಇನ್ನು ನೆಲದ ವಿಚಾರಕ್ಕೆ ಬಂದಾಗ ಇದಕ್ಕೇನು ಅಷ್ಟೊಂದಾಗಿ ಹೆವಿಯಾಗಿ ಏನೂ ತಾಕತ್ತೆಲ್ಲ ಮಾಡೋದಿಲ್ಲ ಸ್ನೇಹಿತರೆ. ನಿಮಗೇನಾದರೂ ಬೇಕಾಗಿದ್ದರೆ ಸ್ಟಾರ್ಟಿಂಗಲ್ಲಿ ಒಂಚೂರು ಮೂಟೆ ಗೊಬ್ಬರ ಯಾವುದಾದ್ರೂ 10-26 ಆಗಲಿ 20-20 DAP ಏನಾದರೂ ಚೆಲ್ಲಂಗಿದ್ರೆ ಲೈಟಾಗಿ ಕೊಡ್ಬೋದು ಸ್ನೇಹಿತರೆ. ಒಂದು ಅರ್ಧ ಎಕರೆ ವಿಸ್ತೀರ್ಣ ಅಂತ ಹೇಳಿದ್ರೆ ಒಂದು ಮೂಟೆ ಅಷ್ಟು ಕೊಟ್ಕೊಂಡು ನಂತರ ನೀವು ಬೇಕಾದರೆ ಬೆಳೆನ ಹಾಕ್ಕೋಬೋದು. ಉಳುಮೆ ವಿಚಾರಕ್ಕೆ ಬಂದಾಗ ಇದಕ್ಕೇನೋ ಡೀಪಾಗಿ ಉಳುಮೆ ಮಾಡೋ ಅವಶ್ಯಕತೆ ಇರೋದಿಲ್ಲ. ನಿಮಗೆ ಲೈಟಾಗಿ ನೀವು ರೋಟೋವೇಷನ್ ಮಾಡಿನೇ ಬೇಕಾದರೂ ಚೆಲ್ಕೊಬೋದು ಒಂದು ಎರಡು ಸಾಲು. ಮೊದಲು ಬೀಜ ಚೆಲ್ಲಿದಾದ ನಂತರ ನಿಮಗೆ ಗೊತ್ತಿರುತ್ತೆ ಬೀಜನ ಮುಳುಗಿಸೋ ಪ್ರಕ್ರಿಯೆ ಇರ್ತದೆ. ಬೀಜ ಚೆಲ್ಲಿದ ಮೇಲೆ ಲೈಟಾಗಿ ಬೀಜನ ಸುಮಾರು ಒಂದು ಅರ್ಧದಿಂದ 1 ಇಂಚಷ್ಟು ಒಳಗಡೆ ಬೀಳೋಷ್ಟು ಮಾತ್ರ ಒಳಗಡೆ ಮುಳುಗಿಸ್ಬೇಕು. ಜಾಸ್ತಿ ಏನಾದರೂ ಮುಳುಗಿಸಿದ್ರೆ ಬೀಜ ಜರ್ಮಿನೇಷನ್ ಬರೋದು ತೊಂದರೆ ಆಗುತ್ತೆ. ಸೊ ಇದೊಂದು ವಿಚಾರ ಆಯಿತು. ಇನ್ನು ಗೊಬ್ಬರದ ವಿಚಾರ ಈಗಾಗಲೇ ಹೇಳಿದ್ದೀನಿ. ಒಂದು ಮೂಟೆ ಅಷ್ಟು ನೀವು ಕೊಟ್ಕೋಬೋದು ಅರ್ಧ ಎಕರೆಗೆ, ಎಕರೆಗಾದರೆ ಒಂದು 2 ಮೂಟೆ ಅಷ್ಟು ನೀವು ಕೊಟ್ಕೋಬೋದು ಬೇಕಾಗಿದ್ದರೆ, ನೆಲದಲ್ಲಿ ತಾಕತ್ತಿಲ್ಲ ಅಂದರೆ. ಸೊ ಇದೆಲ್ಲ ಒಂದು ಪ್ರಕ್ರಿಯೆ ಆದ ನಂತರ ನೀವೆಲ್ಲ ಚೆಲ್ಲಿದ್ದೆಲ್ಲ ಆಯಿತು. ಇನ್ನು ನೀರಾವರಿ ವಿಚಾರಕ್ಕೆ ಬರಬೇಕಾಗುತ್ತೆ. ನೀರಾವರಿ ವಿಚಾರಕ್ಕೆ ಬಂದಾಗ ಕೆಲವೊಬ್ಬರು ಡ್ರಿಪ್ಗಳಲ್ಲಿ ಬೆಳೀತಾರೆ. ಡ್ರಿಪ್ಗಳಲ್ಲಿ ನಿಮಗೆ ಗೊತ್ತಿರುತ್ತೆ, ಅಲ್ಲಿ ಅಲ್ಲಿ ಮೊಳ್ತಿರ್ತದೆ, ಅಲ್ಲಲ್ಲಿ ಮೊಳೆಯೋದಿಲ್ಲ. ಇನ್ನು ಸ್ಪ್ರಿಂಕ್ಲರ್ ವಿಚಾರದಲ್ಲಿ ಬಂದು ನೋಡಿ ಈ ರೀತಿಯಲ್ಲಿ ಮೊಳೆಯುತ್ತೆ. ಜರ್ಮಿನೇಷನ್ ಅಂತೂ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಸ್ಪ್ರಿಂಕ್ಲರ್ ಬಳಕೆ ಮಾಡ್ಕೊಂಡು ಮಾಡೋದ್ರಿಂದ ನೋಡಿ ಇಷ್ಟು ಚೆನ್ನಾಗಿ ಬರ್ತದೆ. ಸೊ ಇದೊಂದು ವಿಚಾರ. ಸ್ಪ್ರಿಂಕ್ಲರ್ ಬಂದು ಅಳವಡಿಕೆ ಎಲ್ಲ ಆದ ಮೇಲೆ ನೀವು ಮಾಡಬೇಕಾಗಿರೋ ಮೊದಲನೇ ಇದು ಏನು ಗೊತ್ತಾ, ನೀರನ್ನು ಚೆನ್ನಾಗಿ ಹಾಯಿಸುವಂಥ ಕೆಲಸ ಮಾಡಬೇಕು. ನೀರನ್ನು ನೀಟಾಗಿ ನೆನೆಸಿದ ನಂತರ ಒಂದು ಮುಖ್ಯವಾದ ಹಂತ ಬರ್ತದೆ. ಏನಪ್ಪ ಅಂತ ಹೇಳಿದ್ರೆ ಕಳೆಯ ನಿರ್ವಹಣೆ ಬಂದು ಪ್ರಮುಖ ಪಾತ್ರ ವಹಿಸುತ್ತಲ್ವ. ಕಳೆನ ನಾವು ಈ ಒಂದು ಪುಟ್ಟ ಕಳೆನಾಶಕನ ಸ್ಪ್ರೇ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ಹೇಳಿದ್ರೆ, ನೀವು ಸ್ಪ್ರೇ ಮಾಡಿಲ್ಲ ಅಂತ ಹೇಳಿದ್ರೆ ನಿಮಗೆ ಕೊತ್ತಂಬರಿ ಸೊಪ್ಪಿಗಿಂತ ಕಳೆನೇ ಜಾಸ್ತಿ ಕಾಣಿಸ್ತಾ ಇರ್ತದೆ. ಸೊ ಇಲ್ಲಿ ನೀವು ಗಮನಿಸ್ತಾ ಇರೋ ಫೀಲ್ಡಲ್ಲಿ ಬೇರೆ ಬೆಳೆಗಳಲ್ಲಿ ತುಂಬಾ ಕಳೆಗಳು ಅನ್ನೋದು ಜಾಸ್ತಿ ಇರ್ತದೆ. ಪ್ರಮುಖವಾಗಿ ಇಲ್ಲಿ ನೋಡ್ತಿರ್ಬೋದು, ಈ ಹುಲ್ಲು ಕಳೆ ಅಲ್ಲಲ್ಲಿ ಎಲ್ಲೋ ಒಂದೊಂದು ಇರ್ತದೆ. ಈ ರೀತಿಯಲ್ಲಿ ಕಳೆ ಇದ್ದಾಗ ಆರಾಮಾಗಿ ನಾವು ಕಿತ್ತಾಕೋಬೋದು. ಬರೀ ತೋಟ ಪೂರ್ತಿ ಕಳೆನೇ ಆದರೆ ತುಂಬಾ ತೊಂದರೆ ಆಗುತ್ತೆ. ಇನ್ನೊಂದು ಗಮನಕ್ಕೆ ಏನಪ್ಪ ಅಂತ ಹೇಳಿದ್ರೆ, ಈ ಒಂದು ಕಳೆನಾಶಕದಲ್ಲಿ ಬಂದು ಕೆಲವೊಂದು ರೀತಿಯಾದ ಕಳೆಗಳು ಸಂಪೂರ್ಣವಾಗಿ ಹತೋಟಿಗೆ ಬರ್ತದೆ. ಆದರೆ ಈ ಕೊನ್ನಾರೆ ಇವೆಲ್ಲ ಹತೋಟಿಗೆ ಬರೋದಿಲ್ಲ ಸ್ನೇಹಿತರೆ. ಇಲ್ಲಿ ನೋಡ್ತಿರ್ಬೋದು, ಈ ಕೊನ್ನಾರೆ ಎಲ್ಲ ಬಂದು ನೀವೇನೇ ಮಾಡಲಿ ಇದು ಇದರಲ್ಲೇ ಹೋಗೋದಿಲ್ಲ. ಇನ್ನು ಯಾವುದಪ್ಪ ಕಳೆನಾಶಕ ಅಂತ ಹೇಳಿದ್ರೆ ಸ್ಕ್ರೀನ್. ಇನ್ನು ಕಳೆನಾಶಕ ಯಾವುದಪ್ಪ ಅಂತ ಹೇಳಿದ್ರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಗ್ಯಾಲಿಗನ್ ಅಂತ ಹೇಳಿಬಿಟ್ಟು ಅಡಾಮಾ ಕಂಪ್ನಿಯವ್ರದ್ದು. ಒಂದೊಂದು ಕಂಪ್ನಿಯವ್ರು ಒಂದೊಂದು ಹೆಸರಲ್ಲಿ ಬರ್ತದೆ. ಇದರಲ್ಲಿ ಬರುವಂಥ ಕೆಮಿಕಲ್ ಯಾವುದಪ್ಪ ಅಂದರೆ ಆಕ್ಸಿಫ್ಲೋರೋಫೆನ್ 23.5% EC ಅಂತ ಹೇಳ್ಬಿಟ್ಟು. ಸೊ ಡಿಫ್ರೆಂಟ್ ಡಿಫ್ರೆಂಟ್ ಕಂಪ್ನಿಯಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಹೆಸರಲ್ಲಿ ಬರುತ್ತೆ. ಆಕ್ಸಿ ಗೋಲ್ಡ್ ಅಂತ ಬರುತ್ತೆ, ಆಕ್ಸಿ ಕ್ಲೀನ್ ಅಂತ ಬರುತ್ತೆ, ಮತ್ತು ಸುಮಾರು ವಿಧವಾದ ಇದು ಹೆಸರುಗಳಲ್ಲಿ ಬರ್ತದೆ ಸ್ನೇಹಿತರೆ. ಈ ಒಂದು ಕಳೆನಾಶಕವನ್ನು ನೀಟಾಗಿ ನಾವು ನೆನೆಸಿ ಮಾರನೇ ದಿನ ಬೆಳಗ್ಗೆ ತೇವಾಂಶದ ಮೇಲೆ ಒಂದು ಅರ್ಧ ml 1 ಲೀಟ್ರಿಗೆ ಬೆರೆಸಿ ನೀಟಾಗಿ ತೇವಾಂಶ ಇರಬೇಕು. ತೇವಾಂಶ ಆರದ ಮೇಲೆ ಹೊಡೆದ್ರೆ ಪ್ರಯೋಜನಕ್ಕೆ ಬರೋದಿಲ್ಲ. ತೇವಾಂಶ ಇರೋವಾಗಲೇ ಈ ಒಂದು ಕೆಮಿಕಲ್ನ ಅರ್ಧ ml 1 ಲೀಟ್ರಿಗೆ ಬೆರೆಸಿ ನೀಟಾಗಿ ಪ್ಯಾಚಸ್ ಇಲ್ದಿರೋ ತೋರಿಸಿದ್ದೆ ಆದರೆ ನಿಮಗೆ ಇಲ್ಲಿ ಗಮನಿಸ್ಬೋದು, ಎಲ್ಲೇ ಆಗಲಿ ಕಳೆ ಅನ್ನೋದು ಕಾಣಿಸೋದಿಲ್ಲ ಸ್ನೇಹಿತರೆ. ಸೊ ಮೂಲದಲ್ಲೇ ನಾವು ಒಂದು 70ರಿಂದ 80 ಭಾಗ ಕಳೆನ ನಿರ್ವಹಣೆ ಮಾಡಿಬಿಡ್ಬೋದು. ಸೊ ಇದೊಂದು ಪ್ರೊಸೀಜರ್. ನೀವು ನೀರು ನೆನೆಸಿದ ನೆಕ್ಸ್ಟ್ ಡೇ ಅಥವಾ ಒಂದು 48 ಅವರ್ 2 ದಿನದ ಒಳಗಡೆ ಸ್ಪ್ರೇ ಮಾಡೋಕ್ಕೆ ರೆಕಮೆಂಡೇಷನ್ ಇದೆ. ನೀವು ಯಾಕಂತ ಹೇಳಿದ್ರೆ ಸ್ವಲ್ಪ ಅರ್ಲಿಯಾಗಿ ಮಾಡ್ಕೊಬೇಕು ಸ್ನೇಹಿತರೆ. ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಗಮನಿಸ್ತಾ ಇರ್ಬೋದು, ಈ ರೀತಿಯಲ್ಲಿ ಚಿಗುರಿನ ಮೇಲೆ ಒಂದು ಪ್ಯಾಚ್ಗಳ ಥರ ಆಗುತ್ತೆ. ನೀವು ಇದನ್ನು ಸ್ಪ್ರೇ ಮಾಡೋದು ಬಂದು ಇವತ್ತು ಚೆನ್ನಾಗಿ ನೆನೆಸಿದ್ರೆ ನಾಳೆ ಬೆಳಗ್ಗೆ ತೇವಾಂಶದ ಮೇಲೇ ಮುಂಜಾನೆನೇ ಮಾಡಿಬಿಟ್ರೆ ಒಳ್ಳೆ ರಿಸಲ್ಟ್ ಅನ್ನೋದು ಇರ್ತದೆ. ಸೊ ಇದೊಂದು ಮುಖ್ಯವಾದ ವಿಚಾರ ಕಳೆ ನಿರ್ವಹಣೆದು. ಸೊ ಇದೆಲ್ಲ ಆದಮೇಲೆ ಇನ್ನೇನಪ್ಪ ಅಂತ ಹೇಳಿದ್ರೆ ನಿಮಗೆ ಒಂದು 6ರಿಂದ 8 ದಿನಕ್ಕೆ ಮೊಳಕೆ ಅನ್ನೋದು ಕಾಣಿಸ್ಕೊಳ್ಳುತ್ತೆ. ನೋಡ್ತಿರ್ಬೋದು ಈ ರೀತಿಯಲ್ಲಿ ಒಂದು ಸ್ವಲ್ಪ ಎಲ್ಲ ಮೊಳಕೆ ಬಂದ ಮೇಲೆ ಒಂದು ಸ್ಪ್ರೇ ಏನಾದರೂ ಕೊಡಬೇಕಾಗುತ್ತೆ ಸ್ನೇಹಿತರೆ. ಸ್ಪ್ರೇ ವಿಚಾರಕ್ಕೆ ಬಂದಾಗ ನೀವು ಯಾವುದೇ ರೀತಿಯಾದ ಹೆವಿಯಾದ ಕೆಮಿಕಲ್ಸು ಬಳಕೆ ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇದಕ್ಕೆ 1 ಅಥವಾ 2 ಸ್ಪ್ರೇ ಆದರೆ ಸಾಕಾಗುತ್ತೆ ಸ್ನೇಹಿತರೆ. ನಾವು ಮುಖ್ಯವಾಗಿ ಇದರಲ್ಲಿ ಬಂದು ಯಾವುದೇ ರೀತಿಯಾದ ಕೀಟಬಾಧೆ ಅನ್ನೋದು ಬರೋದಿಲ್ಲ. ಕೀಟಬಾಧೆ ಬಿಟ್ಟರೆ ಇನ್ನೇನಂತ ಹೇಳಿದ್ರೆ ಇದಕ್ಕೆ ಒಂದು ಸ್ವಲ್ಪ ರೋಗ ಅಂದರೆ ಅರಿಶಿಣ ಎಲೆ ಏನು ಬರ್ತದೆ ಆ ಥರ ಎಲೆಗಳು ಒಂದು ಸ್ವಲ್ಪ ಬರೋ ಚಾನ್ಸಸ್ ಇರ್ತದೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ಗ್ರೋತ್ಗೆ ಒಂದು ಸ್ವಲ್ಪ ನೋಡ್ಕೋಬೇಕು ಸ್ನೇಹಿತರೆ. ಸೊ ಇದು ಎರಡು ಕರೆಕ್ಟಾಗಿರ್ಬೇಕಂತ ಹೇಳಿದ್ರೆ ಸಿಂಪಲ್ಲಾಗಿ ಒಂದು ರೆಡಮಿಲ್ ಗೋಲ್ಡು ಏನಿರುತ್ತೆ ಮೆಟ್ಲಾಕ್ಸಿಲ್ ಮ್ಯಾಂಕೋಜಾಬ್ ಕಾಂಬಿನೇಷನ್, ಸೊ ಇದನ್ನು ಕೊಡ್ಬೋದು. ಇದ್ರ ಜೊತೆಗೆ ನೀವೇನಾದರೂ ಕೊಡಬೇಕು ಅನ್ಸಿದ್ರೆ ಸ್ಮೂತಾಗಿ ಬರಲಿಕ್ಕೆ ಇಸಾಬಿಯನ್ ಅನ್ನೋ ಒಂದು ಟಾನಿಕ್ ಇರ್ತದೆ, ಸೊ ಅದನ್ನು ಕೊಡ್ಬೋದು ಸ್ನೇಹಿತರೆ. ಇದಿಷ್ಟು ಒಂದು ಪ್ರಾಥಮಿಕ ಹಂತದಲ್ಲಿ ಒಂದು 15 ದಿನ ಟೈಮಲ್ಲಿ ಒಂದು ಸ್ಪ್ರೇ ಕೊಟ್ಟಿದ್ದೆ ಆದರೆ ಸಾಕು. ಇದಾದ ಮೇಲೆ ಇನ್ನೇನಾದರೂ ನೀವು ಸ್ವಲ್ಪ ಗೊಬ್ಬರದ ವಿಚಾರಕ್ಕೆ ಬಂದಾಗ ಮೂಟೆ ಗೊಬ್ಬರ ಅದ 15-15 ಲೈಟಾಗಿ ಚೆಲ್ಲಿದ್ದೆ ಆದರೆ ಒಂದು 15ರಿಂದ 20 ದಿನದೊಳಗಡೆ ನಮಗೆ ಮತ್ತೆ ಇನ್ನು 10 ದಿನದಲ್ಲಿ ನಿಮಗೆ ಕ್ರ್ಯಾಪ್ ಅನ್ನೋದು ರೆಡಿ ಆಗಿರುತ್ತೆ. ಮಳೆ ಏನಾದರೂ ಇತ್ತಂತ ಹೇಳಿದ್ರೆ ಆ ಟೈಮಲ್ಲಿ ಏನಾದರೂ ನಿಮಗೆ ಎಕ್ಸೆಸಿವ್ ಆಗಿ ಇನ್ನೊಂದು ಸ್ಪ್ರೇ ಏನಾದರೂ ಬೇಕಾದರೆ ಮಿಡ್ಲಲ್ಲಿ ಕೊಟ್ಕೋಬೋದು. ಒಂದು ಸ್ಪ್ರೇ, ಒಂದು ಗೊಬ್ಬರ, ಒಂದು ಕಳೆನಾಶಕ, ಇದಿಷ್ಟು ಬಳಕೆ ಮಾಡಿದ್ರೆ ಈ ಒಂದು ಕೊತ್ತಂಬರಿ ಸೊಪ್ಪು ಬೆಳೆ ಅನ್ನೋದು ಮುಗಿದೋಗುತ್ತೆ. ಸೊ ಇದು ಬಂದು ನಿಮ್ಗೆ ಆಲ್ರೆಡಿ ಹೇಳಿದ್ದೀನಲ್ಲ, kamma naati ಅನ್ನೋ ವೆರೈಟಿ. ಸೊ ಇದಿಷ್ಟು 30 ದಿನದ ಮೇಲ್ಪಟ್ಟು ಬೇಗನೆ ಇದನ್ನು ಹಾರ್ವೆಸ್ಟಿಂಗ್ ಮಾಡಬೇಕಾಗುತ್ತೆ. 30 ದಿನ, 30ರಿಂದ 35 ದಿನದೊಳಗಡೆ. ಅದಾದಮೇಲೆ ಹಾರ್ವೆಸ್ಟಿಂಗ್ ಅಂತ ಹೇಳಿದ್ರೆ ಯಾಕಪ್ಪ ಅಂತ ಹೇಳಿದ್ರೆ ಸ್ವಲ್ಪ ಹೂವು ಎಲ್ಲ ಬರೋ ಚಾನ್ಸಸ್ ಇರ್ತದೆ. ಸೊ ಒಟ್ಟಾರೆ ಒಂದು ಈ ಕೊತ್ತಂಬರಿ ಸೊಪ್ಪು ಬೆಳೆ ಬಗ್ಗೆ ಮಾಹಿತಿ ಎಲ್ಲ ಕಂಪ್ಲೀಟಾಗಿ ಕೊಟ್ಟಿದ್ದೀನಿ ಅನ್ಕೊತೀನಿ. ಇನ್ನೇನಾದರೂ ಮಿಸ್ ಆಗಿದ್ರೆ ಕಾಮೆಂಟ್ ಮಾಡಿರಿ. ಇನ್ನು ನೀರಾವರಿ ವಿಚಾರಕ್ಕೆ ಬಂದಾಗ ಸ್ಪ್ರಿಂಕ್ಲರ್ ಇರಿಗೇಷನ್ ನಿಮಗೆ ಗೊತ್ತಿರುತ್ತೆ. ಸ್ಪ್ರಿಂಕ್ಲರ್ ಬಂದು ಜೈನು ಮೈಕ್ರೋ ಸ್ಪ್ರಿಂಕ್ಲರ್ ಯೂಸ್ ಮಾಡಿರ್ತಾರೆ. ಈ ಜೈನ್ ಮೈಕ್ರೋ ಸ್ಪ್ರಿಂಕ್ಲರಲ್ಲಿ ನಿಮಗೆ ಗೊತ್ತಿರುತ್ತೆ 8ರಿಂದ 8 ಅಡಿಗೆ ಚಿಮ್ಮುತ್ತೆ, ಅಥವಾ 7ರಿಂದ 7 ಅಡಿ, ಅಥವಾ ನಿಮಗೆ 6ರಿಂದ 6 ಅಡಿ ನಿಮ್ಮ ನೀರು ಪ್ರೆಷರ್ ಯಾವ ರೀತಿ ಇರ್ತದೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸ್ನೇಹಿತರೆ. ಇನ್ನೊಂದು ಮುಖ್ಯವಾದ ವಿಚಾರ ಏನಂತ ಹೇಳಿದ್ರೆ, ಮಳೆಗಾಲದ ವಿಚಾರಕ್ಕೆ ಬಂದಾಗ ಪ್ರಮುಖವಾಗಿ ಏನಂತ ಹೇಳಿದ್ರೆ ನೀರುಗಳು ನಿಂತ್ಕೋಬಾರ್ದು ಅಂತ ಎಲ್ಲ ರೈತರು ಒಂದು ಸ್ಟೆಪ್ಸ್ನ ಈಗ ಫಾಲೋ ಮಾಡ್ಕೊತಾರೆ. ಏನಪ್ಪ ಅಂತ ಹೇಳಿದ್ರೆ, ಪ್ರತಿಯೊಂದು 8 ಅಡಿಗೆ ಒಂದು ಸಾಲಿನ ರೀತಿಯಲ್ಲಿ, ಅಂದರೆ ಒಂದು ಕಾಲುವೆ ರೀತಿಯಲ್ಲಿ ತೆಗೆದು ಬಿಡ್ತಾರೆ. ಯಾಕಪ್ಪ ಅಂತ ಹೇಳಿದ್ರೆ ಮಳೆ ಬಿದ್ದಾಗ ಎಕ್ಸಸ್ ಆಗೋ ನೀರೆಲ್ಲ ಬಂದು ನೀಟಾಗಿ ಹರ್ಕೊಂಡು ಹೊರಗಡೆಗೆ ಹೋಗಲಿ ಅಂತ ನೋಡ್ತಿರ್ಬೋದು. ಈ ರೀತಿಯಲ್ಲಿ ಒಂದು ಪುಟ್ಟದಾಗಿ ಇವರು ನೀಟಾಗಿ ತೆಗೆದಿಲ್ಲ, ಡೀಪಾಗಿ ಸುಮ್ಮನೆ ಹಂಗೆ ಮೇಲೆ ಮೇಲೆ ಮಾಡಿಬಿಟ್ಟಿದ್ದಾರೆ. ಸೊ ಇಷ್ಟು ಮಾತ್ರ ನೀಟಾಗಿ ಒಂದು ಕಾಲುವೆ ತೆಗೆದುಬಿಟ್ರೆ ನೀರು ನಿಂತ್ಕೊಳ್ಳೋದನ್ನು ತಪ್ಪಿಸ್ಬೋದು ಸ್ನೇಹಿತರೆ. ಸೊ ಒಟ್ಟಾರೆ ಒಂದು 30 ದಿನದ ಲಾಟ್ರಿ ಬೆಳೆ ಬಗ್ಗೆ ನಿಮಗೆಲ್ಲ ಮಾಹಿತಿ ನೀಟಾಗಿ ಅರ್ಥ ಆಗಿದೆ ಅನ್ಕೊತೀನಿ. ಅರ್ಥ ಆಗಿದ್ರೆ ದಯವಿಟ್ಟು ಎಸ್ ಅಂತ ಕಾಮೆಂಟ್ ಮಾಡಿ. ಇನ್ನಷ್ಟು ಮಾಹಿತಿಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಸ್ನ ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಯಾರೆಲ್ಲ ವಿಡಿಯೋ ನೋಡಿದರೆ ಎಲ್ಲರಿಗೂ ಧನ್ಯವಾದಗಳು. ಶುಭ ದಿನ.